ರವೀಂದ್ರ ನಾಯ್ಕರವರು ಈ ಗಿಡ ನೆಡುವ ಕಾರ್ಯಕ್ರಮವನ್ನು ಒಂದು ಅಪೂರ್ವವಾದಂಥ ರೀತಿಯಲ್ಲಿ ಪ್ರಾರಂಭ ಮಾಡಿದ್ದಾರೆ. ಈಗ ಅದು ಯಶಸ್ವಿಯಾಗಿ ನಡೀತಾ ಇದೆ, ಇನ್ನೂ ಅದು ನಡೀತದೆ. ಅವರ ಆಲೋಚನೆ ವಿಚಾರಗಳು ಇಂದಿನ ಯುಗಕ್ಕೆ ಅತ್ಯಂತ ಅಪೂರ್ವವಾದಂಥ ವಿಚಾರಗಳು. ಈ ರೀತಿಯಾಗಿ ಪ್ರತಿಯೊಂದು ತಾಲೂಕಿನಲ್ಲಿ ಒಬ್ಬ ವ್ಯಕ್ತಿ ಇಂಥ ಕಾರ್ಯಕ್ರಮನ ರೂಪಿಸಿಕೊಂಡ್ರೆ ಅದು ಖಂಡಿತವಾಗಿಯೂ ಒಂದು ದೊಡ್ಡ ಹೋರಾಟದ ಅಷ್ಟೇ ಅಲ್ಲ, ಒಂದು ನಮ್ಮ ವ್ಯವಸ್ಥೆಯ ಮಲೆನಾಡಿನಲ್ಲಿ ಹುಟ್ಟಿ ಬೆಳೆದಂಥ ನಮಗೆ ನಮ್ಮ ಬದುಕಿನಲ್ಲಿ, ಆ ವ್ಯವಸ್ಥೆಯಲ್ಲಿ ಹೊಸ ರೂಪವನ್ನು ಕಾಣೋದಕ್ಕೆ ಸಹಾಯವನ್ನು ಮಾಡ್ತಾ ಇದೆ. ಅದಕ್ಕೆ ರವೀಂದ್ರ ನಾಯಕರಿಗೆ ನಾನು ಎಷ್ಟು ಕೃತಜ್ಞತೆಯನ್ನು ಹೇಳಿದರೂ ಸಾಕಾಗೋದಿಲ್ಲ. ಅವರು ಇನ್ನೂ ಇದು ಮಾಡಲಿ, ಇನ್ನೂ ಯಶಸ್ವಿಯಾಗಿ ಕಾಣಲಿ. ಅವರ ಈ ಕಾರ್ಯಕ್ರಮದಲ್ಲಿ ಸಾಧ್ಯವಾದರೆ ನಾನು ಕೂಡ ಭಾಗವಹಿಸ್ತೇನೆ ಅನ್ನೋ ಮಾತನ್ನು ಈ ಮುಖಾಂತರ ಸಂದೇಶ ರೂಪದಲ್ಲಿ ನೀಡ್ತಾ ಇದ್ದೇನೆ. 33 ವರ್ಷದ ಹೋರಾಟ, ದಶಲಕ್ಷ ಗಿಡ ನೆಡುವ ಅಭಿಯಾನ.
15 ದಿವಸ ಈ ಕಾರ್ಯಕ್ರಮ ಸರ್, 21ರಿಂದ ಜುಲೈ 5ರವರೆಗೆ.
Good good.
ಪ್ರತಿ ಅತಿಕ್ರಮದಾರನು ಕನಿಷ್ಠ ದೀರ್ಘಾಯುಷ್ಯವಾಗಿರುವಂಥ 10 ಗಿಡ ನೆಡಬೇಕು ಅಂತ ನಾವು ಅವರಿಗೆ ತಿಳಿಸಿದ್ದೇವೆ.
ಒಂದು ಸಂದೇಶ.
ಸಂದೇಶ. ಪ್ರತಿ ಮನೆಯಿಂದ ಪ್ರತಿ ಅರಣ್ಯವಾಸಿಗಳು 10 ಗಿಡ ನೆಡಬೇಕು ಒಂದು ಕುಟುಂಬದವರು.
ಹೌದು ಹೌದು ಹೌದು.
ಮತ್ತು ನಾವು ನೆಡೋದಕ್ಕೂ ಅರಣ್ಯ ಇಲಾಖೆಯವರು ನೆಡೋದಕ್ಕೂ ಭಾಳ ವ್ಯತ್ಯಾಸ ಇದೆ ಸರ್. ನಾವು ನೆಟ್ಟದ್ದು ಹೆಚ್ಚು ಕಡಿಮೆ ಎಲ್ಲ ಗಿಡಗಳು ಬದುಕ್ತದೆ. ನಾವು ನಮ್ಮ ಅತಿಕ್ರಮ ಜಾಗದಲ್ಲಿ ನೆಟ್ಟುವಂಥದ್ದು.
ಗೊತ್ತಾಯ್ತು, ಗೊತ್ತಾಯ್ತು.
ಅರಣ್ಯ ಇಲಾಖೆಯವರು ಒಟ್ಟಾರೆ ಗಿಡ ನೆಡೋದು, ಹೊಂಡ ತೆಗೆಯೋದು ಅಷ್ಟೇ ಕೆಲಸ ಅವ್ರದ್ದು.
ನೀವು ಒಂದು ಇಚ್ಛಾಶಕ್ತಿಯನ್ನು ಭೂಮಿ ಮೇಲೆ ಪ್ರದರ್ಶನ ಮಾಡಿದ್ದೀರಿ, ಅದು ಬಹಳ ಮುಖ್ಯವಾದದ್ದು.
33 ವರ್ಷ ಸತತ ಮಾಡಿದ್ದೇವೆ ಸರ್.
ಮತ್ತೆ ಖಂಡಿತ ಕಡಿಮೆ ಕೆಲಸ ಅಲ್ಲದು.
ಅರಣ್ಯ ಜೊತೆಯಲ್ಲಿ ಉಳಿಯುವ ಜೊತೆಯಲ್ಲಿ ಅರಣ್ಯವನ್ನು ರಕ್ಷಣೆ ಮಾಡಬೇಕು, ಸಂರಕ್ಷಣೆ ಮಾಡಿ ಆ ಮನೋಭಾವನೆ ನಾವು ತುಂಬಲಿಕ್ಕೆ ಪ್ರಯತ್ನ ಮಾಡ್ತಿದ್ದೀವಲ್ಲ ಸರ್, ತಮ್ಮದೆಲ್ಲ ಆಶೀರ್ವಾದದಿಂದ.